ನಮಸ್ಕಾರ ಪ್ರೀತಿ ಪಾತ್ರರೇ, ಸ್ವಾಗತ Jyothishya Vani ಯೂಟ್ಯೂಬ್ ಚಾನೆಲ್ಗೆ. ಇವತ್ತು ನಾವು ಮೇ ತಿಂಗಳ 2025ರ ಕರ್ಕಾಟಕ ರಾಶಿ ಬಗ್ಗೆ ಪೂರ್ಣ ವಿವರವಾಗಿ ತಿಳಿದುಕೊಳ್ಳೋಣ. ಸಾಮಾನ್ಯ ಫಲಗಳು. ಮೇ ತಿಂಗಳು ಕರ್ಕಾಟಕ ರಾಶಿಯವರಿಗೆ ಷಣ್ಮುಖದಂತೆ ಬದಲಾಗಬಲ್ಲದು. ನಿಮ್ಮ ಮೇಲೆ ಚಂದ್ರನ ಪ್ರಭಾವ ಹೆಚ್ಚಾಗಿ ಇರುತ್ತದೆ. ಈ ತಿಂಗಳು ನಿಮ್ಮ ಭಾವನೆಗಳಿಗೆ ಬಹುಮಾನ ಸಿಗುವ ಸಮಯ. ಮನೆಯವರು, ಸ್ನೇಹಿತರು ಹಾಗೂ ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಮನ್ವಯ ಸಾಧಿಸಬಹುದು. ಕೆಲವೊಮ್ಮೆ ಆತ್ಮವಿಶ್ವಾಸ ಕಡಿಮೆಯಾಗುವ ಸಾಧ್ಯತೆ ಇದೆ. ಆದರೂ ನೀವು ಧೈರ್ಯದಿಂದ ಮುನ್ನಡೆದರೆ ಯಶಸ್ಸು ಖಚಿತ. ಉದ್ಯೋಗ ಮತ್ತು ವೃತ್ತಿ. ಉದ್ಯೋಗದಲ್ಲಿರುವವರಿಗೆ ಮೇ ತಿಂಗಳು ಚೌಕಟ್ಟಿನೊಳಗಿನ ಕೆಲಸಗಳನ್ನು ಮುಕ್ತಾಯ ಮಾಡಬೇಕಾದ ಸಮಯ. ಅಧಿಕಾರಿ ವರ್ಗದಿಂದ ಮೆಚ್ಚುಗೆ ಸಿಗಬಹುದು. ಕೆಲಸದ ಸ್ಥಳದಲ್ಲಿ ಒತ್ತಡ ಹೆಚ್ಚಾಗಬಹುದು, ಆದರೆ ನಿಮಗೆ ಸಕಾರಾತ್ಮಕ ಫಲಿತಾಂಶಗಳು ಇರುತ್ತವೆ. ಹೊಸ ಕೆಲಸ ಹುಡುಕುತ್ತಿರುವವರಿಗೆ ಈ ತಿಂಗಳು ಶುಭ. ಸಂದರ್ಶನದಲ್ಲಿ ಯಶಸ್ಸು ಸಿಗುವ ಸಾಧ್ಯತೆ ಇದೆ. ಹಾಗೆಯೇ ಫ್ರೀಲಾನ್ಸ್ ಕೆಲಸ ಅಥವಾ ರಿಮೋಟ್ ಕೆಲಸ ಮಾಡುವವರಿಗೆ ಆದಾಯದ ಹೊಸ ದಾರಿಗಳು ತೆರೆಯಬಹುದು. ಹಣಕಾಸು ಸ್ಥಿತಿ. ಹಣದ ವ್ಯವಹಾರಗಳಲ್ಲಿ ಜಾಗರೂಕರಾಗಿರಿ. ಖರ್ಚುಗಳು ಹೆಚ್ಚು ಆಗುವ ಸಾಧ್ಯತೆ ಇದೆ. ಕುಟುಂಬದ ಅಗತ್ಯಗಳಿಗೆ ಹೆಚ್ಚಿನ ಹಣ ತೆರೆಯಾಗಬಹುದು. ಆದರೂ ಋಣಮುಕ್ತಿಯ ಅವಕಾಶವೂ ಈ ತಿಂಗಳಲ್ಲಿ ಇದೆ. ಹಳೆಯ ಸಾಲಗಳನ್ನು ಮುಗಿಸಲು ಈ ಸಮಯ ಉತ್ತಮ. ಬಂಡವಾಳ ಹೂಡಿಕೆಗೆ ಇದು ತಕ್ಕ ಸಮಯವಲ್ಲ. ಯಾವುದೇ ಹೊಸ ಬಂಡವಾಳ ಹೂಡಿಕೆಗೆ ಮುನ್ನ ಪಂಡಿತರಿಂದ ಸಲಹೆ ಪಡೆಯಿರಿ. ಪ್ರೀತಿ ಮತ್ತು ವೈವಾಹಿಕ ಜೀವನ. ವೈವಾಹಿಕ ಜೀವನದಲ್ಲಿ ಪ್ರೀತಿ ತುಂಬಿದ ಕ್ಷಣಗಳು ಹೆಚ್ಚಾಗಬಹುದು. ಒಡನಾಡಿಗಳ ನಡುವಿನ ಸಂಬಂಧ ಮತ್ತಷ್ಟು ಬಲವಂತಾಗುವ ಸಮಯ. ಆದರೆ ಕೆಲವು ಸಮಯದಲ್ಲಿ ಉಗ್ರ ಮಾತುಕತೆಗಳ ಸಾಧ್ಯತೆ ಇದೆ. ಇಲ್ಲಿ ಸಹನೆಯು ಬಹುಮುಖ್ಯ. ಪ್ರೇಮ ಸಂಬಂಧಗಳಲ್ಲಿ ವಿವಾದಗಳು ಆಗಬಾರದು ಎಂದು ಎಚ್ಚರಿಕೆ ಇರಲಿ. ಹೊಸ ಪ್ರೀತಿಯ ಆಸಕ್ತಿ ಹುಟ್ಟುವ ಸಾಧ್ಯತೆ ಇದೆ. ಆದರೆ ತೀರ್ಮಾನಿಸುವ ಮೊದಲು ಇತರರ ಅಭಿಪ್ರಾಯ ಕೇಳಿ. ವಿದ್ಯಾರ್ಥಿಗಳು ಮತ್ತು ಶಿಕ್ಷಣ. ಕರ್ಕಾಟಕ ರಾಶಿಯ ವಿದ್ಯಾರ್ಥಿಗಳಿಗೆ ಈ ತಿಂಗಳು ಸಾಧನೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶಗಳನ್ನು ನೀಡಬಹುದು. ಆದರೆ ಗಮನ ಸೆಳೆಯುವ ಅಡೆತಡೆಗಳು ಬರುತ್ತವೆ. ಈ ಸಮಯದಲ್ಲಿ ಫೋಕಸ್ ಇಟ್ಟು ಓದಿದರೆ ಉತ್ತಮ ಸಾಧನೆ ಸಾಧ್ಯ. ಹಳೆಯ ಸ್ನೇಹಿತರಿಂದ ಪ್ರೇರಣಾ ಮಾತುಗಳು ದೊರಕಬಹುದು. ಹತ್ತಿರದ ಗುರುಗಳ ಮಾರ್ಗದರ್ಶನ ಪಡೆದುಕೊಳ್ಳಿ. ಆರೋಗ್ಯ ಮತ್ತು ಮನೋಸ್ಥಿತಿ. ಚಂದ್ರನ ಪ್ರಭಾವದಿಂದಾಗಿ ಮನಸ್ಸಿನಲ್ಲಿ ಚಂಚಲತೆ ಇರಬಹುದು. ತಲೆನೋವು, ನಿದ್ದೆ ತೊಂದರೆ ಅಥವಾ ಚಿಂತೆಗಳು ಕಾಡಬಹುದು. ಧ್ಯಾನ, ಯೋಗ ಅಥವಾ ಬೆಳಿಗ್ಗೆ ಉಷ್ಣಪಾನೀಯ ಸೇವನೆಗಳಿಂದ ಉತ್ತಮ ಶಾಂತಿ ಪಡೆಯಬಹುದು. ಅಲ್ಪವಾದ ಆರೋಗ್ಯ ತೊಂದರೆಗಳು ಆಗಬಹುದು, ವಿಶೇಷವಾಗಿ ಹೊಟ್ಟೆ ಮತ್ತು ಜೀರ್ಣಕ್ರಿಯೆಯ ಸಮಸ್ಯೆಗಳು. ಆದ್ದರಿಂದ ಆಹಾರ ಕ್ರಮ ಸರಿಯಾದುದಾಗಿ ಇರಲಿ. ಪರಿಗಣಿಸಬೇಕಾದ ವಿಶೇಷ ದಿನಗಳು: 5ನೇ ಮತ್ತು 17ನೇ ತಾರೀಕುಗಳು ಶುಭ. 11ನೇ ಮತ್ತು 26ನೇ ತಾರೀಕುಗಳಲ್ಲಿ ಗಂಭೀರ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. 21ನೇ ತಾರೀಕು ನಿಮ್ಮ ಬದ್ಧತೆಯ ಫಲವಾಗಿ ಒಳ್ಳೆಯ ಸುದ್ದಿ ಸಿಗಬಹುದು. ಪರಿಹಾರ ಮತ್ತು ಶಿಫಾರಸುಗಳು. ಪ್ರತಿ ಸೋಮವಾರ ಶಿವನಿಗೆ ನೀರಾಭಿಷೇಕ ಮಾಡಿರಿ. ಚಂದ್ರನ ಮಂತ್ರ ಓಂ ಚಂದ್ರಾಯ ನಮಃ ನಿತ್ಯ 11 ಬಾರಿ ಜಪಿಸಿ. ಮನೆಯಲ್ಲಿ ಹಸಿರು ಸಸ್ಯಗಳನ್ನು ಬೆಳೆಸುವುದು ಶಾಂತಿಗೆ ಸಹಾಯಕವಾಗುತ್ತದೆ. Outro music starts. ಇದು May 2025ರ ಕರ್ಕಾಟಕ ರಾಶಿಯ ಸಂಪೂರ್ಣ ಭವಿಷ್ಯ. ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದೆ ಎಂಬ ಆಶಯ. ನೀವು ಈ ತಿಂಗಳಲ್ಲಿ ಸ್ವಯಂ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಡನೆ ಶೇರ್ ಮಾಡಿ. ಇನ್ನೂ ಇಂಥ ಮಾಹಿತಿಗಾಗಿ ನಮ್ಮ Jyothishya Vani ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.